ಎರಡು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಬೈಕ್ ಸವಾರರು ತೀವ್ರ ಗಾಯಗೊಂಡಿರುವ ಘಟನೆ jagalur ಪಟ್ಟಣದ ಹೊರವಲಯದ ಚಳ್ಳಕೆರೆ ರಸ್ತೆಯಲ್ಲಿರುವ jagalur Gollarahatti cross ಬಳಿ ನಿನ್ನೆ ರಾತ್ರಿ ಜರುಗಿದೆ. ಹೊಸಕೆರೆ ಮಾರ್ಗವಾಗಿ ಬರುತ್ತಿದ್ದ ಬೈಕ್ಗೆ ಎದುರಿಗೆ ಬಂದ ದೊಣ್ಣೆಹಳ್ಳಿ ಮಾರ್ಗದಿಂದ ಬಂದ ಬೈಕು ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸವಾರರು ತೀವ್ರ ಗಾಯಗೊಂಡಿದ್ದಾರೆ. ಅಲ್ಲಿದ್ದ ಸ್ಥಳೀಯರು ರಕ್ಷಿಸಿ jagalur ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ದಾವಣಗೆರೆ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಗಾಯಗೊಂಡ ಬೈಕ್ ಸವಾರರು ಹೊಸಕೆರೆ ಗ್ರಾಮದವರು ಎಂದು ತಿಳಿದು ಬಂದಿದ್ದು, ಈ ಘಟನೆ jagalur police ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. jagalur ತಾಲೂಕಿನ ಅತ್ಯಂತ ಮೂರು ದೊಡ್ಡ ಕೆರೆಯಲ್ಲಿ ಒಂದಾಗಿರುವ ಗಡಿಮಾಕುಂಟೆ ಕೆರೆ ಏರಿಯಲ್ಲಿ ಬಿರುಕು ಕಾಣಿಸಿಕೊಂಡಿದ್ದು, ಸ್ಥಳಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಭಾನುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ತಾಲೂಕಿನಲ್ಲಿ ಜೆಎಂ ಇಮಾಮ್ ಸಾಹೇಬರ ಕಾಲದಲ್ಲಿ ನಿರ್ಮಾಣವಾದ ತುಪ್ಪದಹಳ್ಳಿ, ಸಂಗೇನಹಳ್ಳಿ ಮತ್ತು ಗಡಿಮಾಕುಂಟೆ ಕೆರೆ ಅತ್ಯಂತ ವಿಸ್ತೀರ್ಣವಾದ ಕೆರೆಗಳಾಗಿವೆ. ಕೊಟ್ಟೂರು jagalur ರಸ್ತೆಯ ಪಕ್ಕದಲ್ಲಿ ಇರುವ ಈ ಕೆರೆ ಬೃಹತ್ ಕೆರೆಯಾಗಿದ್ದು, 57 ಕೆರೆ ತುಂಬಿಸುವ ಯೋಜನೆಯಲ್ಲಿ ಸೇರ್ಪಡೆಯಾಗಿದೆ. ಇನ್ನೇನೋ ಮಳೆಗಾಲ ಆರಂಭವಾಗುವ ಲಕ್ಷಣವಿದ್ದು, ಜೂನ್ ತಿಂಗಳಿನಲ್ಲಿ ಉತ್ತಮ ಮಳೆಯಾದರೆ ತುಂಗಭದ್ರಾ ನದಿಯಿಂದ ಯಥಾ ಯೋಜನೆ ಮೂಲಕ ಈ ಕೆರೆಗೂ ನೀರು ಹರಿಯಲಿದೆ. ಇನ್ನು ಈ ಕೆರೆಗೆ ನೀರು ಹರಿದರೆ ಸೊಕ್ಕೆ ಹೋಬಳಿಯ ಸಾವಿರಾರು ಹೆಕ್ಟೇರ್ ಭೂಮಿ ಪ್ರದೇಶಕ್ಕೆ ಅಂತರ್ಜಲ ವೃದ್ಧಿಯಾಗಲಿದೆ. ಹೀಗಾಗಿ ಕೆರೆಯ ಸುಸ್ಥಿತಿ ಮುಖ್ಯವಾಗಿದ್ದು, ಕೆರೆಯ ಏರಿ ಮೇಲೆ ಬಿರುಕು ಉಂಟಾಗಿದ್ದು, ಅದನ್ನು ಶಾಸಕ ಬಿ ದೇವೇಂದ್ರಪ್ಪ ವೀಕ್ಷಣೆ ಮಾಡಿ ಸಂಬಂಧಪಟ್ಟ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿ ಆದಷ್ಟು ಬೇಗ ದುರಸ್ತಿ ಮಾಡಬೇಕು ಮತ್ತು ಕೆರೆ ಏರಿಯ ಮೇಲೆ ಜಾಲಿ ಮತ್ತು ಮುಳ್ಳಿನ ಗಿಡ ಲಂಟನ ಬೆಳೆದಿದ್ದು ಸ್ವಚ್ಛಗೊಳಿಸಲು ಅಧಿಕಾರಿಗಳಿಗೆ ಆದೇಶಿಸಿದರು. ಇದೇ ವೇಳೆ ರೈತ ಮುಖಂಡರಾದ ಗಡಿಮಾಕುಂಟೆ ಬಸವರಾಜಪ್ಪ, ಯುಜಿ ಶಿವಕುಮಾರ್ ಸೇರಿದಂತೆ ಅನೇಕ ರೈತರು, ಗ್ರಾಮಸ್ಥರು ಮತ್ತಿತರರಿದ್ದರು.
ಬಾರಿ ಬಗಲ ಬಂದ.
ಕೇಳಿ ನಾವು ಹೋಗ್ಬಿಟ್ಟು ಅವನ್ನ ಕಳಿಸಿ ಇವ್ರ ಹತ್ರನೂ ಮಾತಾಡ್ತೀನಿ ನಾನು.